Hi guys, welcome back to our channel. ಇವತ್ತು ಸ್ಪೆಷಲ್ ಆಗಿ ಆಂಬೂರ್ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು, ಹಾಗೆ ನಿಮಗೂ ವಿಡಿಯೋ ಶೇರ್ ಮಾಡೋಣ ಅಂತ. ಈ ಮನೆಗೆ ಬಂದ ಮೇಲೆ ನಾನು ಅದು ಆಂಬೂರ್ ಬಿರಿಯಾನಿ ಕಲ್ತಿದ್ದು, ಅಷ್ಟವರೆಗೂ ಏನು ಕಲ್ತಿರ್ಲಿಲ್ಲ. ಬೇರೆ ಬಿರಿಯಾನಿ, ನಾರ್ಮಲ್ ಬಿರಿಯಾನಿ ಅದ್ ಮಾಡ್ತಿದ್ದು, ಆಂಬೂರ್ ಬಿರಿಯಾನಿ ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು ನಿಮ್ಗೂ ಹಂಗೆ ವಿಡಿಯೋ ತೋರ್ಸೋಣ ಅಂತ ಹೇಳ್ಬಿಟ್ಟು ಇದೀನಿ. ಸರಿ, ಫಸ್ಟಿಗೆ ಇವಾಗ ಏನೇನಂತ ಹೇಳ್ಬಿಡ್ತೀನಿ. ನಾನು ಎತ್ಕೊಂಡಿರೋದು ಇವಾಗ, ಆಮೇಲೆ ಹಾಕೋವಾಗ ನೆನಪಾದ್ರೆ ಹಾಕ್ತೀನಿ. ಇನ್ನೊಂದು ಕರ್ಡ್ ಒಂದಿಲ್ಲ, ಆಯಿಲು ನಾನು ಕೊಕೊನೆಟ್ ಆಯಿಲ್ ಯೂಸ್ ಮಾಡ್ತೀರಿ, ಕೊಕೊನೆಟ್ ಆಯಿಲು ಮತ್ತು ಆನಿಯನ್ನು. ಸ್ವಲ್ಪ ಬೇಗ ಬೇಗ ಮಾತಾಡ್ತಾ ಇದ್ದೀನಿ, ಯಾಕಂದರೆ ವಿಡಿಯೋ ಜಾಸ್ತಿ ಲೆಂತ್ ಆಗಿಬಿಡುತ್ತೆ, ನಿಮಗೂ ಬೋರ್ ಆಗಿಬಿಡುತ್ತೆ ಅಡುಗೆ ಮಾಡೋದ್ರಲ್ಲಿ, ಅದಕ್ಕೆ ಸ್ವಲ್ಪ ಬೇಗ ಬೇಗ ಹೇಳ್ತಾ ಇದ್ದೀನಿ. ಆನಿಯನ್ನು, ಟೊಮೊಟೊ ಮತ್ತು ಬಿರಿಯಾನಿ ಮಸಾಲದು ಎತ್ಕೊಂಡಿದ್ದೀನಿ. ಇನ್ನು ಲವಂಗ ಒಂದು ಎತ್ಕೋಬೇಕು, ಇನ್ನೆಲ್ಲ ಇದೆ ಬಿರಿಯಾನಿ ಮಸಾಲ. ಮತ್ತು ಪುದೀನ ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಎತ್ಕೊಂಡಿದ್ದೀನಿ. ನಾನು ಆ್ಯಕ್ಚುಲಿ ಗ್ರೀನ್ ಚಿಲ್ಲಿ ಯೂಸ್ ಮಾಡ್ತಾ ಇದ್ದೆ ಇಷ್ಟು ದಿನ, ಬಟ್ ಇವನು ವಿಡಿಯೋ ಒಂದು ತೋರಿಸ್ಬಿಟ್ಟು ಇದು ರೆಡ್ ಚಿಲ್ಲಿದು ಟ್ರೈ ಮಾಡು ಅಂತೆಲ್ಲ, ಅದಕ್ಕೆ ರೆಡ್ ಚಿಲ್ಲಿದು ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಎರಡೂ ಗ್ರೈಂಡ್ ಮಾಡಿ ಸ್ವಲ್ಪ ಇಟ್ಕೊಂಡಿದ್ದೀನಿ, ನಮ್ಮಿಬ್ಬರಿಗೆ ಮಾತ್ರ ಅಲ್ವಾ, ಅದಕ್ಕೆ. ಮತ್ತು ಮೇಯ್ನ್ ಚಿಕನ್ ಚೀಚಿ, ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು, ಮತ್ತು ಕರ್ಡ್. ಇವಾಗ ಕರ್ಡ್ ಒಂದು ಎತ್ಕೊಬರ್ತೀನಿ. ಇವಾಗ ಸ್ಟಾರ್ಟ್ ಮಾಡೋಣ ಆಯಿತಾ? ಒಂದು ನಿಮಿಷ.
ಪರ್ಫೆಕ್ಟ್.
ಗೈಸ್, ಈಗ ಅವನು ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ತಲೆಗೆ ಎಣ್ಣೆ ಅಲ್ಲ ಅದು, ಕುಕ್ಕಿಂಗ್ ಆಯಿಲೇ.
ಹಾಕಲ್ಲ.
ಸಾಕು ಸಾಕು, ಜಾಸ್ತಿ ಏನು ಬೇಡ. ಮತ್ತೆ ಗೈಸ್, ಅಕ್ಕಿ ಒಂದು ಮರ್ತುಬಿಟ್ಟೆ, ಅಕ್ಕಿ ಒಂದು ಆ್ಯಡ್ ಮಾಡ್ಕೊಳ್ಳಿ. ಅಕ್ಕಿ ಇಲ್ಲ ಅಂದ್ರೆ ಬಿರಿಯಾನಿ ಹೆಂಗಾಗುತ್ತೆ?
ಜೀರಾ ರೈಸ್, ಸ್ಟೀಮ್ ರೈಸ್, ಯಾವ್ದಾದ್ರು ಚಿಕ್ಕ ರೈಸ್.
ನಾವು ನಾರ್ಮಲ್ ಇವಾಗ ಸ್ಟೀಮ್ ರೈಸೇ ಯೂಸ್ ಮಾಡ್ತಾ ಇರೋದು, ಜೀರಾ ರೈಸ್ ತಂದಿಲ್ಲ.
ಇದು ಸೌಟು ಯಾವ್ದು ಎತ್ಕೊಂಡ್ಲಿ?
ಎತ್ಕೋಬೇಕು, ಇದು ಸೌಂಡ್ ಬರುತ್ತೆ, ವುಡ್ ಸ್ಪೂನ್ ಎತ್ಕೋ.
ಯಾವ್ದು ಎತ್ಕೊಂಡ್ಲಿ? ಇದು ಎತ್ಕೊಂಡ್ಲ? ಇದು ಹಾಕೊಂಡು
ಇರು, ಲವಂಗ ಕೊಟ್ಟಿಲ್ಲ ಇರು. ಗೈಸ್, ಎಲ್ಲ ಆಗ್ತಾ ಇದೆ. ಆ ಕಡೆದು ಸ್ವಲ್ಪ ಎತ್ತಿಕ್ಕಿದ್ದೀನಿ, ಯಾಕಂದ್ರೆ ರೈಸ್ ಸಪ್ರೇಟ್ ಆಗಲ್ವಾ ಬೇಯಿಸೋದು, ಅದಕ್ಕೆ.
ಪಲಾವ್ ಎಲ್ಲ
ಇದಕ್ಕೆ ಪಲಾವ್ ಎಲೆ, ಮರಾಠಿ ಮೊಗ್ಗು, ಚಕ್ಕೆ, ಲವಂಗ, ಇನ್ನೇನು ಹಾಕಿರೋದು, ಮೆಣಸು, ಅಷ್ಟೇ, ಏಲಕ್ಕಿ, ಮಸಾಲ ಐಟಮ್.
ಆ ರೈಸ್ಗೆ ಸ್ವಲ್ಪ ಫ್ಲೇವರ್ ಇರಲಿ ಅಂತ. ಅದೇ ಮಸಾಲೆ ಐಟಮ್ ಅಂಗಡಿಲಿ ಸಿಗ್ತದೆ, ತರಕಾರಿ ಅಂಗಡಿಲಿ ಪ್ಯಾಕೆಟೇ ಬಂದ್ಬಿಡ್ತದೆ ಮಸಾಲೆ ಐಟಮ್.
ಸುಮ್ಮನೆ ಹೇಳೋಣ ಒಂದು ಇದು ಅಂತ. ಹಾಂ, ಹಾಕು ಆನಿಯನು, ಬೇಗ ಬೇಗ ಆಗಲಿ.
ಈ ಸ್ಟವ್ ಫಾಸ್ಟ್ ಇಲ್ಲ ಅನ್ಕೋತೀನಿ.
ಹ್ಞೂ ಹ್ಞೂ ಈಗ ಆನಿಯನ್ ಹಾಕ್ತಾ ಇದ್ದೀರಿ.
ಈರುಳ್ಳಿ.
ಕರೆಂಟ್ ಹೋಗಿದೆ ಗೈಸ್, ಸಡನ್ನಾಗಿ ಮಾತಾಡ್ತಾನೆ ಕರೆಂಟ್ ಹೋಗ್ಬಿಡ್ತು.
ಆದರೂ ಮಾಡಲೇಬೇಕಲ್ಲ.
ಮಾಡಿ ಮಾಡಿ ದಪ್ಪ ಹಾಕಿ ಅಡುಗೆನ. ಮತ್ತೆ ಏನು ಸಮಾಚಾರ?
ಏನಿಲ್ಲ,
ಅರ್ಶಿನ ಹಾಕೋದಕ್ಕೆ.
ಇರು ಸ್ವಲ್ಪ ಬೇಯಲಿ.
ಅದೇ ಅರ್ಶಿನ ಎತ್ಕೊ.
ಎಲ್ಲ ಬರ್ತದೆ ಸೌಂಡು.
ಈ ಕಡೆನೇ ಇಟ್ಟು ಮಾಡ್ಬಿಡ್ತೀಯಾ?
ಹ್ಞೂ
ಸ್ವಲ್ಪ ಬೇಗ ಆಗಲಿ ಅಂತ ಈ ಕಡೆ ಶಿಫ್ಟ್ ಮಾಡ್ಕೊಂಡಿದ್ದೀರಿ. ಬೇಗ ಬೇಗ ಮಾಡಿಬಿಡು. ಆಯಿಲು ಸ್ವಲ್ಪ ಕಮ್ಮಿ ಹಾಕಿದ್ದೀರಿ, ಜಾಸ್ತಿ ಬೇಡ ಅಂತ. ಯಾವುದೇ ಆಯಿಲ್ ಆಗಲಿ ಕ್ವಾಂಟಿಟಿಲಿ ಸ್ವಲ್ಪ ಕಮ್ಮಿನೇ ತಿನ್ನಬೇಕು ಅಂತ. ಅರ್ಶಿನ ಹಾಕಿದ್ದೀರಿ ರೈಸ್. ಕಲ್ಸ್ಬಿಡು. ಸ್ವಲ್ಪ ತಳ ಹಿಡಿಬೋದು, ಬಟ್ ಹೆಲ್ತ್ಗೆ ಒಳ್ಳೇದು ಅಲ್ವಾ?
ಹ್ಞೂ
ಎಣ್ಣೆ ಜಾಸ್ತಿ ಹಾಕಿದ್ರೆ ತಳ ಹಿಡಿಯಲ್ಲ ಅಂದ್ಬಿಟ್ಟು ಎಣ್ಣೆ ಜಾಸ್ತಿ ಹಾಕೋದೆಲ್ಲ ಮಾಡ್ತಾರೆ.
ಹ್ಞೂ ತುಪ್ಪನೂ ಹಾಕೋಬೋದು.
ಎಲ್ಲ ಜಾಸ್ತಿ ಜನ ಇದ್ದಾರೆ ಅಂದಾಗ ಏನೋ ಓಕೆ.
ಜಾಸ್ತಿ ಕಾವಲಿಟ್ಟರೆ ನಡೀತದೆ.
ಈಗ ಗೈಸ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊತಾ ಇದ್ದೀರಿ.
ಎಲ್ಲ ನೋಡ್ಕೊಂಡು ಹಾಕಿ.
ಟಾರ್ಚ್ ಇಟ್ಕೊಂಡಿದ್ದೀವಿ.
ನಮಗಿಬ್ಬರಿಗೆ ಎಷ್ಟು ಬೇಕೋ ಅಷ್ಟು ನಾವು ಹಾಕೋತಾ ಇದೀವಿ.
ನೆಕ್ಸ್ಟು ಅದು ಏನದು ನನಗೆ ಮರ್ತೋಯ್ತು, red chilli.
Red chilli paste.
ಅದನ್ನ ಸ್ವಲ್ಪ ಜಾಸ್ತಿ ಫ್ರೈ ಮಾಡಬೇಕು ನಾವು. ಜಾಸ್ತಿ ಫ್ರೈ ಮಾಡಿದ್ರೇ ಅದು ಹಸಿದೆಲ್ಲ ಸ್ಮೆಲ್ ಹೋಗೋದು, ಮತ್ತು ಒಂಚೂರು ರೈಸ್ಗೆ ಕಲರ್ ಕೂಡ ಬರುತ್ತೆ, ನ್ಯಾಚುರಲ್ ಕಲರು. ನಾವು ಕಮ್ಮಿ ಹಾಕಿರೋದ್ರಿಂದ ನಾರ್ಮಲ್, ಸ್ವಲ್ಪ ನಾರ್ಮಲ್ ಆಗಿರುತ್ತೆ. ನೀವು ಕಲರ್ ಬೇಕಂದರೆ ಅದು ಬ್ಯಾಡಿಗೆ ಮೆಣಸಿನ್ಕಾಯ್ದು ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಅವಾಗ ಕಲರ್ ಜಾಸ್ತಿ ಬರುತ್ತೆ. ಪ್ಲಸ್ ಇದು ಲೋ ಫ್ಲೇಮಲ್ಲಿ ಜಾಸ್ತಿ ಹೊತ್ತು ಸ್ವಲ್ಪ ಹೊತ್ತು ಹುರ್ಕೊಳ್ಳಿ, ಅದು ಸ್ಮೆಲ್ಲೆಲ್ಲ ಹೋಗ್ಲಿ.
ಇದರಲ್ಲಿ ಏನಂದರೆ ಕಲರು ಬರುತ್ತೆ, ನಿಮಗೆ ಖಾರನೂ ಇರುತ್ತೆ. ಆರ್ಟಿಫಿಷಿಯಲ್ ಕಲರೆಲ್ಲ ಬೇಕಾಗೇ ಇಲ್ಲ ಅದಕ್ಕೆ.
ಗಮ್ ಅಂತ ಐತಲ್ಲ ಈ ಮೆಣಸಿನ್ಕಾಯಿ ರೆಡ್ ಚಿಲ್ಲಿದು ಗಮ್ ಅಂತ ಐತೆ ಸ್ಮೆಲ್ಲು. ಅದಾದ್ಮೇಲೆ ಚಿಚ್ಚಿ ಹಾಕು. ಗೈಸ್, ನೆಕ್ಸ್ಟು ಇವಾಗ ಚಿಕನ್ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಸ್ವಲ್ಪ ಸಾಲ್ಟ್ ಹಾಕು. ನೀವು ಫಸ್ಟೇ ಸ್ವಲ್ಪ ಸಾಲ್ಟ್ ಹಾಕಿದ್ರೆ, ಹಾಕಿ ನೆನೆಸಿಟ್ರೆ ಚಿಕನ್ ಇನ್ನೂ ಸ್ವಲ್ಪ ಚೆನ್ನಾಗಿ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ. ನಾವು ಮರ್ತೋದ್ರೆ. ಸ್ವಲ್ಪ ಕೈ ಜಾಸ್ತಿ ಅಡ್ಡ ಇಟ್ಬಿಡ.
ಕೆಲವೊಂದು ಟೈಮ್ ಹೇಳ್ತಾರಲ್ಲ, ಚಿಕನ್ ಬೆಂದೈತೆ ಆದರೆ ಉಪ್ಪೇ ಇಲ್ಲ ಉಪ್ಪೇ ಇಲ್ಲ ಅಂತ, ಅದೆಲ್ಲ ಇದರಿಂದನೇ.
ಸರಿ, ಚೆನ್ನಾಗಿ ಮಿಕ್ಸ್ ಮಾಡ್ಬಿಡು. ಇದು ಸ್ವಲ್ಪ ಹೊತ್ತು ಚೆನ್ನಾಗಿ ಹುರಿಲಿ ಗೈಸ್, ಚಿಕನ್ನು ಟೇಸ್ಟ್ ಚೆನ್ನಾಗಾಗುತ್ತೆ. ಸ್ವಲ್ಪ ಸಾಲ್ಟ್ ಹಾಕೊತ ಇದ್ದೀರಿ.
ಚಿಕನ್ ಮಾತ್ರ ಅಂತ
ನಿನ್ನ ಕೈ ಅಡ್ಡ ಇಟ್ಬೇಡ, ಸ್ವಲ್ಪ ಸೈ. ಗೈಸ್, ಚಿಕನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀರಿ. ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಇಡೋದು.
ಸ್ವಲ್ಪ ಉಪ್ಪು ಹಿಡಿಬೇಕು ಇದಕ್ಕೆ, ಇದರಲ್ಲಿರೋ ಖಾರ ಹಿಡಿಬೇಕು. ಆವಾಗ ಚಿಕನ್ ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ. ಮಿಕ್ಸ್ ಆಗಿದೆ.
ಲಿಡ್ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ.
ಲೋ ಫ್ಲೇಮಲ್ಲಿ,
ಗೈಸ್, ಈ ಕಡೆ ಸಪ್ರೇಟ್ ಪಾತ್ರೆಯಲ್ಲಿ ಅಕ್ಕಿ ಹಾಕಿ 2 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. 2 ಗ್ಲಾಸ್, ನಮ್ಮದು ಸ್ವಲ್ಪ ಗ್ಲಾಸ್ ಚಿಕ್ಕದು, 2 ಗ್ಲಾಸ್ ಅಕ್ಕಿಗೆ ಚಕ್ಕೆ, ಲವಂಗ ಮತ್ತು ಸ್ವಲ್ಪ ಪುದೀನ ಕೊತ್ತಂಬರಿ ಹಿಂಗೆ ಹಾಕಿ ಇವಾಗ ಸ್ವಲ್ಪ ಸಾಲ್ಟ್ ಹಾಕು ಟೇಸ್ಟಿಗೆ.
ಅಂದರೆ ರೈಸ್ಗೆ.
ಸ್ವಲ್ಪ ರೈಸ್ಗಂತಲ್ಲ, ಸ್ವಲ್ಪ ಟೇಸ್ಟ್ಗೆ, ರೈಸಿಗೆ ಸ್ವಲ್ಪ ಉಪ್ಪಿಡಿಲಿ ಅಂತ ಅಷ್ಟೆ. ನಾವು ಗೊಜ್ಜಿಗೆ ಹಾಕ್ಬಿಡ್ತೀರಿ ಉಪ್ಪು.
ಇದು ಹೆಂಗೆ ಅಂದರೆ ರೈಸ್ ಸಪ್ರೇಟು, ಇದು ಸ್ವಲ್ಪ ಮುಸ್ಲಿಮ್ಸ್ ಬಿರಿಯಾನಿ ಮಾಡ್ತಾರಲ್ಲ, ಸ್ವಲ್ಪ ಆ ಟೈಪ್.
ಸ್ವಲ್ಪ ಆ ಥರ ಬರುತ್ತೆ.
ರೈಸ್ ಒಂದು ಮುಕ್ಕಾಲು ಭಾಗ ಬೆಂದಮೇಲೆ ಎತ್ತಿದಕ್ಕೆ ಹಾಕ್ಬಿಟ್ಟು ದಮ್ ಮಾಡೋದು.
ಇವಾಗ ಅದನ್ನ ತೆಗಿ. ಇವಾಗ ಗೈಸ್ 5 ನಿಮಿಷ ಆಯಿತು ರೈಸ್ಗೆ. ಇವಾಗ ಇದು ಆಲ್ಮೋಸ್ಟ್ 50-60% ಬಾಯ್ಲ್ ಆದರೆ ಸಾಕಿಲ್ಲಿ. ಇವಾಗ ಇಲ್ಲಿ ಚಿಕನ್ ಫ್ರೈ ಆಗ್ತೈತೆ. ಇದಿನ್ನೂ ಟೊಮೊಟೊ ಎಲ್ಲ ಹಾಕಿದ್ಮೇಲೆ ಇದು ಇಡ್ಬೋದು ರೈಸು, ಬಟ್ ಇದು ಚಿಕ್ಕ ಗ್ಯಾಸ್ ಆಗಿರೋದ್ರಿಂದ ಚಿಕ್ಕ ಸ್ಟವ್ ಆಗಿರೋದ್ರಿಂದ ಲೇಟ್ ಆಗುತ್ತೆ.
ಲೇಟ್ ಆಗೋದು.
ಅದಕ್ಕೆ ಇವಾಗ ಇಟ್ಬಿಟ್ಟಿದ್ದೀರಿ. 50% ಬಾಯ್ಲ್ ಆಗಬೇಕು. ಈಗ ಅದಕ್ಕೆ ಪುದೀನ ಕೊತ್ತಂಬರಿ ಹಾಕೋಣ ಫಸ್ಟು. ಫಸ್ಟು ಪುದೀನ ಕೊತ್ತಂಬರಿ ಹಾಕ್ಕೊತಾ ಇದ್ದೀರಿ. ನೀವು ಇದಕ್ಕೆ ಕಲರ್ ಆ್ಯಡ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಹೆಲ್ದಿ ಅಲ್ಲ, ಅದಕ್ಕೆ ಹಂಗೆ ಇದು ಮಾಡ್ತಾ ಇದ್ದೀನಿ.
ಪುದೀನ ಕೊತ್ತಂಬರಿಯನ್ನು ಸ್ವಲ್ಪ ಕಟ್ ಮಾಡಿ ಇಟ್ಕೊಳ್ರಿ, ಹಂಗೆ ಹಾಕ್ಬಿಟ್ಬೇಡ್ರಿ ಎಲ್ಲ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದಲ್ಲ, ಹಂಗೆ ತಿಂದ್ಬಿಡ್ಬೇಕು ಅನಿಸ್ತಲ್ಲ ನನಗೆ, ಹಂಗೆ ತಿಂದ್ಬಿಡ್ಬೇಕು ಅನ್ಸೈತೆ.
ಗೈಸ್, ಈಗ ಟೊಮೊಟೊ ಹಾಕ್ತಾ ಇದ್ದೀರಿ. ಇವಾಗ ಟೊಮೊಟೊ ಹಾಕಿ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಬೇಕು. ಸೇಮ್ ಬಿರಿಯಾನಿ ಥರನೇ, ಅಂದರೆ ನಾರ್ಮಲ್ ಬಿರಿಯಾನಿಗೆ ಹೆಂಗೆ ಮಾಡ್ತೀರೋ ಹಂಗೆ. ಇಲ್ಲಿ ಏನು ಚೇಂಜಸ್ ಆಗೋದಂದ್ರೆ ಇದೆ, ಇದರಿಂದ ಫುಲ್ಲು ಬಿರಿಯಾನಿನೇ ಚೇಂಜ್ ಆಗುತ್ತೆ ಅಲ್ಲ?
ಹ್ಞೂ ಮುಚ್ತೀನಿ ಅವಾಗ.
ಮುಚ್ತೀಯಾ?
ಹ್ಞೂ ಇಲ್ಲ ಇಲ್ಲ ಹೋಗುತ್ತೆ, ಆಲ್ರೆಡಿ ಹೋಗೈತೆ, ಇನ್ನೇನು ಹೋಗ್ಬೇಕು.
ಅದು ಹಸಿ ಸ್ಮೆಲ್ಲೆಲ್ಲ ಹೋಗ್ಲಿ.
ಬೇಯಲಿ, ಚೆನ್ನಾಗಿ ಬೇಯಲಿ. ಚಿಕನ್ ಬೇಯಬೇಕು ಮೇನು. ಆಂಬೂರ್ ಬಿರಿಯಾನಿಯಲ್ಲಿ ಚಿಕನ್ನು ಜ್ಯೂಸಿ ಜ್ಯೂಸಿಯಾಗಿರಬೇಕು.
ಜೀಸಿ ಜೀಸಿ ಕರ್ಡ್ ಹಾಕ್ಬಿಡು ಮತ್ತೆ. ಇವಾಗ ಮೊಸರು ಹಾಕ್ತಾ ಇದೀರಿ ಗೈಸ್, ಅರ್ಧ ಹಾಕ್ತಾ ಇದೀರಿ.
ಹಾಂ, ಅರ್ಧದಲ್ಲಿ ಅರ್ಧ,
ಹಾಂ, ಕಾಲು ಲೀಟ್ರಲ್ಲಿ ಅರ್ಧ ಮೊಸರು ಹಾಕ್ತಾ ಇದೀರಿ.
ಒಂದು ಅರ್ಧ 100 ml,
ಜಾಸ್ತಿ ಹುಳಿ ಬಂದ್ಬಿಟ್ರು ಇವ್ನಿಗೆ ಇಷ್ಟ ಆಗಲ್ಲ, ಅಥವಾ ನನಗಿಷ್ಟ ಆಗಲ್ಲ, ನನಗಿಷ್ಟ ಆಗಲ್ಲ ಅಂತ ಇದ್ದೀನಿ.
100 ml ನಮಗೆ ಸಾಕು. ನೀವು ಅರ್ಧ ಲೀಟ್ರ್ ಹಾಕೋತೀರ ಹಾಕೊಳ್ರಿ.
ಹಂಗೆ ಕಸೂರಿ ಮೇಥಿ ಸ್ವಲ್ಪ ಹಾಕ್ತಾ ಇದೀರಿ. ಹಾಕಿ ಮಿಕ್ಸ್ ಮಾಡಿ ಇನ್ನೊಂದು 5-10 ನಿಮಿಷ ಚೆನ್ನಾಗಿ ಫ್ರೈ ಆಗಲಿ. ಸಾಲ್ಟೇ ಹಾಕಿಲ್ಲ ನೋಡಿ ನಿನ್ನ ಕೈ.
ಸಾಲ್ಟ್ ಇದಕ್ಕೆ ಹಾಕಿದ್ರೆ
ಗೈಸ್, ಈಗ ಸ್ವಲ್ಪ ಸಾಲ್ಟ್ ಹಾಕ್ತಾ ಇದೀರಿ ರುಚಿಗೆ ತಕ್ಕಷ್ಟು.
ಅವಾಗ ಸ್ವಲ್ಪ ಹಾಕಿದ್ರಿ
ನೋಡಿಕೊಂಡು ಹಾಕೋಬೇಕು. ಅವಾಗ ಹಾಕಿದ್ದು ಚಿಕನ್ಗೆ, ಇದು ಸ್ವಲ್ಪ ರೈಸ್ ಹಿಡಿಯೋಕ್ಕೆ. ಇವಾಗ ಫುಲ್ ಟೋಟಲ್ ಆಗಿ ಒಂಚೂರು ಟೇಸ್ಟಿಗೆ ಟೇಸ್ಟ್ ನೋಡಿ ಹಾಕ್ಕೊಳ್ಳಿ. ಗೈಸ್, ಎಮ್ಮಿ ಎಮ್ಮಿಯಾಗೈತೆ ಚಿಕನ್ ಸ್ಮೆಲ್ಲು ಘಮ್ ಘಮ ಅಂತೈತೆ.
ನೋಡಿ, ಇದೇ ಆರೆಂಜ್ ಕಲರ್ ಬಂದ್ಬಿಡ್ತು. ಇನ್ನು ಅದ್ರಲ್ಲಿ ವೈಟ್ ರೈಸ್ ಹಾಕ್ಬಿಟ್ರೆ ಆಂಬೂರು ಬೇಯಲಿ, ಆಮೇಲೆ ನೋಡೋಣ ಟೇಸ್ಟ್.
ಸ್ಲೋ ಇಡು.
ಸ್ಲೋ ಆಯ್ತಲ್ಲ,
ಗೈಸ್, ಈಗ ಸ್ಲೋದಲ್ಲಿ ಇವಾಗ ಬೇಯಿಸೋಣ.
ಟಾರ್ಚ್ ಆಫ್ ಮಾಡಿ.
ಗೈಸ್, ಇದು ಅವಾಗವಾಗ ನೋಡ್ಕೋಬೇಕು ಎಷ್ಟು ಬಾಯ್ಲ್ ಆಗಿದೆ ಅಂತ. ಹಾಫ್ 50% ಬಾಯ್ಲ್ ಆದರೆ ಸಾಕು. ಇದೆಲ್ಲ ಹಾಕೋದ್ರಿಂದ ಫ್ಲೇವರ್ ಬರುತ್ತೆ ಅದಕ್ಕೆ. ಈಗ ಇದೂ ಆಯಿತು. ಇವಾಗ ಅದು ಹಾಫ್ ಬಾಯ್ಲ್ ಆಗಿದೆ.
ಇವಾಗಿಂದ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ರಿ.
ಈಗ ಮಿಕ್ಸ್ ಮಾಡಿದ್ದು, ಆಮೇಲೆ ಮಾಡೋದು, ಮಿಕ್ಸ್ ಮಾಡ್ಬಿಡು. ಈಗ ಗೈಸ್ ಇದನ್ನ ಲೈಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸುಮ್ಮನೆ ಅಂದರೆ ಆ ಮಸಾಲೆ ಎಲ್ಲ ಮೇಲೆವರೆಗೂ ಇದಾಗೋ ಥರ. ಗೈಸ್ ಈಗ ಸಾಕು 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 ಸಾಕು, ಬರುತ್ತೆ ಎಲ್ಲ.
ಹ್ಞೂ
ಹಾಂ ಗೈಸ್, ಈಗ ಇವಾಗ ಹೇಗಿದೆ ಹಾಗೆ ತಟ್ಟು ಕ್ಲೀನಾಗಿ.
ಹ್ಞೂ
ಇವಾಗ ಫುಲ್ಲು ಲೋ ಫ್ಲೇಮಲ್ಲಿಟ್ಟು ಒಂದು 10 ಮಿನಿಟ್ಸ್ ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಡ್ಬೇಕು. ಇದ್ರ ಮೇಲೆ ಬಟ್ಟೆ ಇಟ್ಬಿಡು ಈ ಹೋಲ್ಗೆ.
ಈ ಬಟ್ಟೆನೇ ಇಡ್ಲಾ?
ಇಡು. ಈಗ 15 ಮಿನಿಟ್ಸ್ ಬಿಟ್ಟರೆ ಅದು ಚೆನ್ನಾಗಿ ಇದಾಗಿ ಮಸಾಲೆ ಎಲ್ಲ ಎಲ್ಲ ಕಡೆನೂ ಇದಾಗಿರುತ್ತೆ. ಆಮೇಲೆ ಆಂಬೂರು ಬಿರಿಯಾನಿ ಟೇಸ್ಟಿಗೆ ರೆಡಿ. ನಿಮಗೆ ಬೇಕಂದರೆ ನೀವು ಕಲರ್ ಹಾಕ್ಕೋಬೋದು, ನಿಮ್ಮ ಇಷ್ಟ. ಗೈಸ್ ಆಯಿತು, ಎಮ್ಮಿ ಎಮ್ಮಿ ಬಿರಿಯಾನಿ. ಈಗ ತಿನ್ನೋದಷ್ಟೇ ಬಾಕಿ. ನಿಮಗೆ ಹೇಳಿದ್ದೀನಿ, ಇವಾಗ ಕಲರ್ ಬೇಕು ಅಂದರೆ ನೀವು ಕಲರ್ ಹಾಕ್ಕೋಬೋದು. ಈಗ ಪ್ಲೇಟಿಗೆ ಹಾಕ್ಕೊಂಡು ಸರ್ವ್ ಮಾಡೋಣ. ಬಿರಿಯಾನಿ ಬಿರಿಯಾನಿ ರೆಡಿ. ತಿನ್, ಒಂದು ಬಾಯಿಗೆ ಹಾಕೊಂಡು ಹೇಳು ಹೆಂಗೈತೆ ಅಂತ.
ಹ್ಞೂ ಹ್ಞೂ ಕರೆಕ್ಟಾಗಿದೆ ಖಾರ.
ಖಾರನೂ ಕರೆಕ್ಟಾಗೈತಾ? ಖಾರ ಅವಾಗಲೂ ಜಾಸ್ತಿ ಐತೆ ಅಂದಲ್ಲ, ಇವಾಗ ಕರೆಕ್ಟ್ ಆಯ್ತಾ?
ಇಲ್ಲ ಇಲ್ಲ, ಕರೆಕ್ಟ್ ಆಗೈತೆ.
ಸಾಲ್ಟು ಬಾಯಲ್ಲಿ ನೀರು ಬರ್ತೈತಲ್ಲ, ಚೆನ್ನಾಗೈತೆ ಬಿರಿಯಾನಿ.
ಹ್ಞೂ ಹ್ಞೂ ಚೆನ್ನಾಗೈತೆ.
ಗೈಸ್ ನೀವು ಟ್ರೈ ಮಾಡಿ ಮನೆಯಲ್ಲಿ, ಆಯ್ತಾ?
ಆಚೆ ಹೋಗಿ ತಿನ್ನೋಕ್ಕಿಂತ ಮಾಡ್ಕೊಂಡು ತಿನ್ಬೋದು.
ಏನ?
ಆಚೆ ಹೋಗಿ ತಿನ್ನೋಕ್ಕಿಂತ ಮನೇಲೇ ಮಾಡ್ಕೊಂಡು ತಿನ್ಬೋದು.
ಗೈಸ್ ನೀವು ಟ್ರೈ ಮಾಡಿ ಹೆಂಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಗ್ರೀನ್ ಚಿಲ್ಲಿ ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ, ಅದು ಇನ್ನೂ ಚೆನ್ನಾಗಿರುತ್ತಲ್ಲ.
ಹ್ಞೂ ಇಲ್ಲ, ರೆಡ್ಡು ಚೆನ್ನಾಗೈತೆ.
ಇಲ್ಲ ರೆಡ್ ಚಿಲ್ಲಿಯಲ್ಲೇ ಚೆನ್ನಾಗಿರುತ್ತಾ?
ಅವತ್ತು ನಾವು ಮಾಡಿದ್ದು ತಿಂದು ಚೆನ್ನಾಗೈತೆ.
ಹಾಂ ಸರಿ, ಓಕೆ. ಹಂಗಾದ್ರೆ ಒಂದ್ಸರಿ ರೆಡ್ ಚಿಲ್ಲಿ, ನಿಮ್ಗೆ ಇನ್ನೂ ಖಾರ ಜಾಸ್ತಿ ಬೇಕಂದ್ರೆ ಗ್ರೀನ್ ಚಿಲ್ಲಿನೂ ಹಾಕೊಳ್ಳಿ, ಹೆಂಗಾದ್ರೂ ಟ್ರೈ ಮಾಡಿ. ರೆಡ್ ಚಿಲ್ಲಿ ಹಾಕೊಂಡ್ರೆ ಕಲರೂ ಬರುತ್ತೆ, ಇದಾಗೂ ಇರುತ್ತೆ, ನ್ಯಾಚುರಲ್ ಆಗು ಇರುತ್ತೆ. ಓಕೆನಾ? ಓಕೆ, ಬಾಯ್ ಹೇಳ್ಬಿಡೋಣ.
ಹ್ಞೂ
ಓಕೆ ಗೈಸ್, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೂ ಒಳ್ಳೊಳ್ಳೆ ರೆಸಿಪೀಸು ನಮ್ಮ ಚಾನಲಲ್ಲಿ ಬರ್ತಾ ಇರುತ್ತೆ. ಮತ್ತು ಎಲ್ಲ ನಾರ್ಮಲ್ ವ್ಲಾಗು ಮಾಡ್ತಾ ಇರ್ತಾರೆ. ಮತ್ತು ನಮ್ಗೆ ಏನು ಮಾಡೋದು ವ್ಲಾಗ್ ಅದೇ ತುಂಬ ಕನ್ಫ್ಯೂಷನ್, ಅದಕ್ಕೆ ಇಷ್ಟು ದಿನ ಏನು ಮಾಡಿರಲಿಲ್ಲ. ಮುಂದೆ ಮಾಡ್ತೀರಿ. ಯಾವ ಥರ ವ್ಲಾಗ್ ಬೇಕಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ಆಯಿತಾ?
ಹ್ಞೂ
Okay, bye.
ಬಾಯ್.